Milana ಅಡುಗೆ ಮನೆಗೆ ಸ್ವಾಗತ. ಇವತ್ತು ನಾವು ಮಂಡಕ್ಕಿಯನ್ನು ನೆನೆಸ್ಬಿಟ್ಟು ಉಸುಳಿ ಅಂತ ಹೇಳಿ ಕರಿತೀವಿ, ಅದನ್ನು ಯಾವ ರೀತಿ ಮಾಡೋಣ ಅಂತ ಹೇಳಿ ನೋಡೋಣ. ಇದು ಧಾರವಾಡ ಸೈಡೆಲ್ಲ ತುಂಬಾ ಫೇಮಸ್ ಆಗಿರುತ್ತೆ. ಈ ನಮ್ಮ ಮಿಲನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಒತ್ತಿ, ಹೆಚ್ಚು ಹೆಚ್ಚು ಶೇರ್ ಮಾಡಿ, ಲೈಕ್ ಮಾಡಿ. ಈ ಒಂದು ಮಂಡಕ್ಕಿ ಉಸುಳಿಗೆ ಬೇಕಾಗಿರುವಂತಹ ಪದಾರ್ಥ ಈರುಳ್ಳಿ, ಒಂದು ಎರಡು ಈರುಳ್ಳಿನ ಹೆಚ್ಕೊಂಡಿದ್ದೀನಿ, ನಾಲ್ಕರಿಂದ ಐದು ಹಸಿಮೆಣಸಿನಕಾಯಿ, ಎರಡು ಟೊಮೊಟೊ, ಒಂದು ನಿಂಬೆಹಣ್ಣು, ಕರಿಬೇವು ಮತ್ತು ಕೊತ್ತಂಬರಿ. ಹಾಗೆ ಈ ಸಪ್ಪೆ ಮಂಡಕ್ಕಿ ಅಂತ ಬರುತ್ತಲ್ವ, ಆ ಮಂಡಕ್ಕಿಯನ್ನು ನಾನು ತೋಯಿಸ್ಬಿಟ್ಟು ನೀರಲ್ಲಿ ಕ್ಲೀನಾಗಿ ತೊಳೆದ್ಬಿಟ್ಟು ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದರ ಮಂಡಕ್ಕಿ ಜೊತೆ ಮೆಣಸಿನಕಾಯಿ ಬಜ್ಜಿ ತುಂಬಾ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಬೆಳಗ್ಗೆ ಟಿಫನ್ಗೂ ಕೂಡ ಲೈಟಾಗಿ ಇರುವಂತಹ ಒಂದು ಟಿಫನ್ ಅಂತ ಹೇಳ್ಬೋದು. ಇದೆಲ್ಲ ನಾರ್ತ್ ಕರ್ನಾಟಕ ಸೈಡು ತುಂಬಾ ಯೂಸ್ ಮಾಡುವಂತಹದ್ದು. ನೋಡಿ, ಇವಾಗೆಲ್ಲ ಪದಾರ್ಥಗಳನ್ನು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಲೆ ಮೇಲೆ ನಾನೀಗ ಬಾಣಲಿಯನ್ನು ಇಟ್ಕೊಂಡು ಒಂದು ಮಂಡಕ್ಕಿಗೆ ಸ್ವಲ್ಪ ಎಣ್ಣೆ ಜಾಸ್ತಿಯನ್ನು ನಾವು ಹಾಕ್ಕೊಳ್ಳೋಣ. ನಾಲ್ಕು ಸ್ಪೂನ್ ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಇವಾಗ ನಾನು ಸಾಸಿವೆ, ಎಣ್ಣೆ ಕಾಯ್ತಾ ಇದ್ದಂಗೆ ಸ್ವಲ್ಪ ಸಾಸಿವೆಯನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಕಡಲೆಬೇಳೆ ಮತ್ತು ಉದ್ದಿನಬೇಳೆ. ಇದಕ್ಕೆ ಕಡಲೆಬೇಳೆ ಉದ್ದಿನಬೇಳೆನೇ ಚೆನ್ನಾಗಿರುತ್ತೆ. ಈ ಶೇಂಗಾ ಅದೆಲ್ಲ ಹಾಕಿದರೆ ಅದು ಒಂಥರ ಬೇರೆ ಥರ, ಅದು ನೆನೆಸಿರೋದಕ್ಕಿಂತ ನೆನೆಸ್ದಲ್ಲೇ ಇರುವಂತಹ ಮಂಡಕ್ಕಿ ಮಾಡಲಿಕ್ಕೆ ಚೆನ್ನಾಗಿರುತ್ತೆ. ಬಟ್ ನೆನೆಸಿರೋವಂತಹ ಮಂಡಕ್ಕಿ ಮಾಡಬೇಕು ಅಂದಾಗ ಕಡಲೆಬೇಳೆನೇ ನಾವು ಜಾಸ್ತಿ ಹಾಕ್ಕೊಂಡ್ರೆ ಅದು ಒಂಥರ ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ. ಇವಾಗ ಕಡಲೆಬೇಳೆ ಎಲ್ಲ ಕೆಂಪುಗೆ ಹುರಿದಿದ್ದೀವಿ. ನಾವೀಗ ಮೆಣಸಿನಕಾಯಿಯನ್ನು ಫಸ್ಟು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಮೆಣಸಿನ್ಕಾಯಿ ಹಾಕ್ಕೊಂಡ ನಂತರ ನಾವು ಈಗ ಈರುಳ್ಳಿಯನ್ನು ಕೂಡ ನಾವು ಇದಕ್ಕೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಮಾಡಿಕೊಂಡು ನಂತರ ನಾವು ಟೊಮೊಟೊವನ್ನು ಹಾಕೋಣ. ಕೆಲವೊಂದು ಸಾರಿ ಟೊಮೊಟೊ ಇಲ್ದಲೇನೂ ಕೂಡ ನಾವು ಮಾಡ್ಬೋದು, ನಿಂಬೆಹಣ್ಣನ್ನು ಹಾಕಿರ್ತೀವಲ್ಲ, ಬಟ್ ಟೊಮೊಟೊ ಹಾಕಿದಾಗ ಒಂಥರ ಅದು ಒಂಥರ ಟೇಸ್ಟು ಚೆನ್ನಾಗೇ ಇರುತ್ತೆ. ಹಾಗಾಗಿ ನಾನಿಲ್ಲಿ ಟೊಮೊಟೊವನ್ನು ಯೂಸ್ ಮಾಡಿದ್ದೀನಿ. ಇದು ಬಾದಾಮಿ ಟೊಮೊಟೊವನ್ನು ಯೂಸ್ ಮಾಡಿದ್ದೀನಿ, ಯಾಕೆಂದರೆ ನಿಂಬೆಹಣ್ಣನ್ನು ಹಾಕ್ತಾ ಇದ್ದೀವಲ್ವ, ಹಾಗಾಗಿ ಬಾದಾಮಿ ಟೊಮೊಟೊನ ನಾನಿಲ್ಲಿ ಯೂಸ್ ಮಾಡಿದ್ದೀನಿ. ನೋಡಿ, ಈಗ ಎಲ್ಲನೂ ಕೂಡ ನಾನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾವೀಗ ಸಾಲ್ಟನ್ನು ಹಾಕ್ಕೊಂಡು ಈಗ ಒಂದು ಈರುಳ್ಳಿ, ಟೊಮೊಟೊ ಇದಕ್ಕೆಲ್ಲ ಕ್ಲೀನಾಗಿ ಸಾಲ್ಟು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ತಾ ಹೋದರೆ ಎಲ್ಲ ಬೆರೆತ್ಕೊಳ್ಳುತ್ತೆ ಅದ್ರ ಜೊತೆಗೆಲ್ಲ ಚೆನ್ನಾಗಿ. ಟೊಮೊಟೊ ಎಲ್ಲ ನೋಡಿ ಚೆನ್ನಾಗಿ ಬೆಂದಿದೆ ಈಗ ಎಲ್ಲ. ಇವಾಗ ನಾವು ಕರಿಬೇವನ್ನು ಹಾಕಿ ಫ್ರೈ ಮಾಡ್ಕೊಳ್ಳೋಣ.
ಇದಕ್ಕೆ ನಾವು ಮನೆಯಲ್ಲೇ ಇದ್ವಿ ಅಂತ ಹೇಳಿದರೆ ಮೆಣಸಿನ್ಕಾಯಿ ಬೋಂಡ ಈವ್ನಿಂಗ್ ಮಾಡಿಕೊಂಡ್ರು ಕೂಡ ಮಾಡ್ಕೊಳ್ಬೋದು. ಬಟ್ ನಾನು ಮಾರ್ನಿಂಗ್ ಸ್ನಾ ತಿಂಡಿ ಮಾಡ್ತಾ ಇದ್ದಿದ್ದರಿಂದ ನಾನು ಬಜ್ಜಿಯನ್ನು ಮಾಡಲಿಕ್ಕೆ ಹೋಗಲಿಲ್ಲ. ಇದೊಂದು ಮಂಡಕ್ಕಿಯನ್ನು ಮಾಡಲಿಕ್ಕೆ ನಾನು ತೋರಿಸ್ತಾ ಇದ್ದೀನಿ. ನೋಡಿ, ಇವಾಗ ಚೆನ್ನಾಗೆಲ್ಲ ಬೆಂದಿದೆ. ಹಾಗಾಗಿ ಈಗ ನಾನು ಅರಿಶಿನ ಪುಡಿಯನ್ನು ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಮಂಡಕ್ಕಿ ನೆನೆಸಿರೋದು ಸಾಮಾನ್ಯ ಅದೆಲ್ಲ ನೀರಿನ ಅಂಶ ಎಲ್ಲ ಹೀರ್ಕೊಂಡ್ಬಿಡುತ್ತಲ್ಲ, ಅದೊಂಥರ ಡ್ರೈ ಡ್ರೈ ಅನಿಸುತ್ತೆ. ಅದಕ್ಕೆ ನಾವು ಒಂದು ಟಿಪ್ಸ್ ಏನಪ್ಪ ಅಂತ ಹೇಳಿದರೆ, ನಾವು ಈ ಒಗ್ಗರಣೆಯನ್ನು ಮಾಡ್ಕೊಂಡಿರ್ತೀವಲ್ವ, ಆ ಒಗ್ಗರಣೆಗೆ ನಾವು ಒಂದು ಕಾಲು ಭಾಗದ ಲೋಟದಷ್ಟು ನಾವು ನೀರನ್ನು ಮಿಕ್ಸ್ ಮಾಡಿಕೊಂಡಾಗ ಆ ಒಗ್ಗರಣೆ ಎಲ್ಲ ಚೆನ್ನಾಗಿ ಬೆಂದಿರುತ್ತಲ್ವ, ಎಣ್ಣೆ ನೀರು ಎರಡೂ ಕೂಡ ಚೆನ್ನಾಗಿ ಬೆರ್ತಿರುತ್ತೆ. ಆವಾಗ ಆ ಮಂಡಕ್ಕಿನ ನಾವು ನೆನೆಸಿರುವಂತಹ ನೆನೆಸಿ ಇಟ್ಕೊಂಡಿರುವಂತಹ ಮಂಡಕ್ಕಿನ ನಾವು ಆ ಒಗ್ಗರಣೆಯಲ್ಲಿ ಮಿಕ್ಸ್ ಮಾಡಿದಾಗ ಒಂಥರ ಎಲ್ಲ ಕ್ಲೀನಾಗಿ ಅಂಟ್ಕೊಳ್ಳುತ್ತೆ. ಬರೀ ನಾವು ಅಲ್ಲಿ ಎಣ್ಣೆಯಿಂದನೇ ಮಾಡಿದಾಗ ಒಂದು ಕಡೆ ಕ್ಲೀನಾಗಿ ಮಸಾಲೆ ಅಂಟಿದ್ರೆ ಇನ್ನೊಂದು ಕಡೆ ಮಸಾಲೆ ಅಂಟಿರೋದಿಲ್ಲ. ಬಟ್ ನಾವು ಸ್ವಲ್ಪ ನೀರನ್ನು ಯೂಸ್ ಮಾಡಿಕೊಂಡು ನಾವು ಮಾಡಿದರೆ ತುಂಬಾ ಚೆನ್ನಾಗಿ ಇರುತ್ತೆ. ನೋಡಿ, ಕೊನೆಗೆ ಇದೆಲ್ಲ ಮಸಾಲೆಯನ್ನೆಲ್ಲ ಮಿಕ್ಸ್ ಮಾಡಿಕೊಂಡ ನಂತರ ನಾನಿಲ್ಲಿ ಈ ಶೇಂಗಾ ಪುಡಿ ಇದೆಯಲ್ವಾ, ಅಂದರೆ ಶೇಂಗಾ ಪುಡಿನೂ ಹಾಕ್ಕೊಳ್ಬೋದು ಅಥವಾ ಈ ಹುರ್ಗಡ್ಲೆ ಇದೆಯಲ್ಲ, ಹುರ್ಗಡ್ಲೆನ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಪುಡಿ ಮಾಡಿಬಿಟ್ಟು ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಕಡಲೆ ಪುಡಿಗೆ ನಾನು ಸ್ವಲ್ಪ ಮಿಕ್ಸಿ ಮಾಡ್ಕೊಳ್ಬೇಕಾದ್ರೆ ಸ್ವಲ್ಪ ಉಪ್ಪು ಸ್ವಲ್ಪ ಸಕ್ಕರೆಯನ್ನು ಮಿಕ್ಸ್ ಮಾಡಿ ಮಿಕ್ಸ್ ಮಾ ಮಿಕ್ಸಿ ಮಾಡ್ಕೊಂಡಿದ್ದೆ. ಅದೊಂಥರ ಟೇಸ್ಟಾಗಿ ಇರುತ್ತೆ. ಎಲ್ಲ ಮಿಕ್ಸ್ ಆದಮೇಲೆ ಎಲ್ಲ ಹಾಕಿದ ಮೇಲೆ ಕೊತ್ತಂಬರಿ ಅದನ್ನು ಉದುರಿಸಿ ಇವಾಗ ನೋಡಿ ನಮ್ಮ ಮಂಡಕ್ಕಿ ಉಸುಳಿ ಸವಿಯಲು ಸಿದ್ಧ ಆಗಿದೆ. ನೀವು ಮನೆಯಲ್ಲಿ ಮಾಡಿ ಟೇಸ್ಟ್ ಹೇಗೆ ಅಂತ ತಿಳಿಸಿ, ಟೇಸ್ಟ್ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮ್ಮ ಮಿಲನಾ ಚಾನಲನ್ನು ಹೆಚ್ಚು ಹೆಚ್ಚು ಪ್ರೋತ್ಸಾಹಿಸಿ. ಧನ್ಯವಾದಗಳು.